ಒಂದ್ ಹೇಳ್ತೀನಿ, ಬಸನಗೌಡ್ರ ಬಾಯಿಗೆ ಲಗಾಮ್ ಇರ್ಲಿ. ನೀವು ಎಲ್ಲರೇ ಯಾರಿಗಾರ ಲೂಸ್ ಮಾತಾಡಿದಂಗ ಯಾರಿಗೆ ಹರಿ ಬಿಡದಂಗ ನನಗ್ ಬಿಡಾಕ್ ಹೋದ್ರ ಅದು ಚಂದ ಆಗೋದಿಲ್ಲ. ಮತ್ತು ನಾವು ಯಾರಿಗೂ ಅಂಜಂಗಿಲ್ಲ, ಲೆಟ್ ಹೊಲಾಗೋ ಮನಿಗೋ ಅಂತ ತಿಳ್ಕೊಂಡು ಹೋಗಿದೀವಿ.
ಅವ್ರಿಗೆ ನಿರ್ಬಂಧ ಇರುತ್ತೆ.
ರೈಟ್?
ಸರ್, ಆಮೇಲೆ ರಾತ್ರಿ ಫೋನ್ ಮಾಡಿ ಹೇಳ್ತೀರಂತಲ್ಲ ಸರ್, ನೀವು ಮಾತಾಡಿ ಹಂಗೇನ್ ಸರ್
ಯಾರು? ಹೌದಾ?
ಅಲ್ಲ, ಯತ್ನಾಳ್ ಎರಡ್ ಮೂರ್ ಸಲ ಹೇಳಿರೋದು. ನೀವು ಮಾತಾಡ್ತಾರ, ಮತ್ತೆ ರಾತ್ರಿ ಫೋನ್ ಹಚ್ತಾರ ಅವರು.
ಹೌದಾ? ಅಂದ್ರೆ ಅವ್ರು ಫೋನ್ ಮಾತಾಡಿ ನನಗೆ ಫೋನ್ ಮಾಡ್ಯಾರ, ಅವ್ರು ಮಾತಾಡಿ ನನ್ಗೆ ಫೋನ್ ಮಾಡ್ಯಾರ ತಿಳ್ಕೊಡ್ರಿ. ಅವ್ರು ಏನು ಬೇಕಾ ಅದ್ ಹೇಳ್ತಾರ ಅವ್ರು. ಇನ್ನ ಬಿಜೆಪಿ ಅಂತ ಹೇಳ್ತಾರೆ, ಇನ್ನ ಏನ್ ಹೇಳುದು? ಬಿಜೆಪಿ ಅದಾರ ಅವರು? ಏನ್ ಹೇಳ್ಯಾರ ಬಿಜೆಪಿ ಅಂತ? ನಾವು ಬಿಜೆಪಿ ಎಲ್ಲ ಹಿಂದೂಗಳು ಅಂತ. ಕಾಂಗ್ರೆಸ್ನವರು ಹಿಂದೂಗಳು ಅದಾರ. ಸಿದ್ದರಾಮಯ್ಯ ಇದೂನಾ? ಸಿದ್ದರಾಮಯ್ಯನು ಹಿಂದೂನೇ.
ಬೆಳಗಾವಿ ಗಣೇಶ್ ವಿಚಾರವಾಗಿ ಸುದ್ದಿ
ಯಾವ್ದು ಆಯ್ತಪ್ಪ, ಅವ್ರಿಗೆ ನೋಡ್ರಿ ಹಕ್ಕದ, ಪ್ರಜಾಪ್ರಭುತ್ವ ವ್ಯವಸ್ಥೆ ಅವ್ರಿಗೆ ಹಕ್ಕದ, ಅವ್ರು ಮಾಡ್ಲಿ. ನಿಮ್ಮದೇನಂತ ತಾಕತ್ ಎಲ್ಲ ನೀವು ಮಾಡ್ರಿ, ನಂದೇನ್ ತಾಕತ್ ನಾ ಮಾಡ್ತೀನಿ. ಹೇಳಿನಲ್ಲ, ಇಟ್ಟೆಲ್ಲ ಹೇಳ್ದ ಮತ್ತೆ ನೀವು ಕೇಳ್ತಿಲ್ಲ.
ಸರ್, ಈಗ ನೀವು
ಚಂತನ ರಾಮಾಯಣ ಕೇಳಿ ಮುಂಜಾನೆ ರಾಮ ಸೀತಾ ಏನಾದ್ರು ಕೇಳಂಗ ಆಗ್ತದೆ.
ಸರ್, ಈಗ ಖಂಡೇರಿ ಶ್ರೀಗಳು ಇಷ್ಟು ಕ್ಲೋಸ್ ಇದಾರಂತೀರಿ, ನೀವು ಮಾತಿಗೆ ಬೆಲೆ ಕೊಡ್ತಾರಂತೀರಿ, ಯಾಕೆ ಇಷ್ಟು ಉಗ್ರ ತೆಗೆದುಕೊಂಡು ಹೋಗ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ.
ಮಾತಿಗೆ ಬೆಲೆ ಮಾತಿಗೆ ಬೆಲೆ ಕೊಡ್ತಾರಲ್ಲ, ನನಗೆ ಅರ್ಥದಾರೆ.
ಇದು ರಾಜಕಾರಣ ಮಾಡ್ತಾ ಇದ್ದಾರೆ.
ಆ ನಾನೇನು ಅಂದಿಲ್ಲ, ನಾನು ಅನುಭವದ ಹೇಳಿದೀನಿ.
ಖಂಡೇರಿ
ನಿಮ್ಗೆ ಯುಕ್ತವ್ರು ಮಾತಾಡ್ತಕ್ಕಂಥ ನೋಡಪ್ಪ, ಯಾಕಂದ್ರೆ ನಿಮ್ಗೆ ಐತಿ ಅದು ಮಾಡಿ, ನೀವು ಫಾಲೋ ಮಾಡ್ರಿ. ನಿಮ್ಗೆ ಏನು ಮಾಡೋದು? ನೀವು ಆರ್ ಎಸ್ ಎಸ್ ಫಾಲೋ ಮಾಡ್ತೀರಾ, ಫಾಲೋ ಮಾಡ್ರಿ. ನೀವು ಜೈನ್ ಧರ್ಮ ಮಾಡ್ತೀರಿ, ಜೈನ್ ಧರ್ಮ ಮಾಡ್ರಿ. ನಿಮ್ಗೆ ಯಾರು ಮಾಡಂತಾರ? ಅವ್ರಿಗೇನು ಅಂತೀನಿ ಅಂದಿದ್ದೀನ ಅಂದ್ರೆ ಅವ್ರಿಗೆ ನೀವು ಇದನ್ನ ಯಾಕೆ ಫಾಲೋ ಮಾಡ್ತೀರ ಅಂತ ಕೇಳಿದೀನಿ ನಾನು.
ತುಂಬಾ ಡ್ರ್ಯಾಗ್ ಆಗ್ತಾ ಇದೆ.
ನಾ ನಾ ಅವ್ರ ಬಗ್ಗೆ ಮಾತಾಡ್ತೇನೆ, ನಾ ಇವ್ ಬಸನಗೌಡರ ಬಗ್ಗೆ ಮಾತಾಡ್ತೇನೆ, ಕರೆ ಸ್ವಾಮಿಗಳ ಬಗ್ಗೆ ಮಾತಾಡಕತ್ತಾರ, ನೀವು ತಂದಿರಿ ಈಗ ಅಷ್ಟೇ ಹೇಳ್ತೀನಿ.
ಸರ್, ಈಗ ಯತ್ನಾಳ್ ಅವರಿಗೆ ಈ ಹಿಂದೆ ಒಂದ್ ಒಮ್ಮೆ ಅಲ್ಲಿ ಒಂದೇ ಒಂದೇ ಮಿನಿಟ್, ಯತ್ನಾಳ್ ಅವರು ಈ ಹಿಂದೆ ಮುಸ್ಲಿಮರಿಗೆ ಬೈದಾಗ, ಪೈಗಂಬರ್ ಬೈದಾಗನು ಸಹ ವಾರ್ನ್ ಮಾಡಿದ್ರು.
ರೈಟ್? ಹೌದು
ಬಟ್ ಅದೇನು ಆಗಿಲ್ಲ. ಈಗ ಇಂಥ ವಾರ್ನ್ ಮಾಡ್ತಾ ಇದ್ದೀರಿ, ಅದು ಆಗುತ್ತಾ ಅಂತ?
ನೋಡ್ರಿ, ಹದಿನಾಲ್ಕೊಮ್ಮೆ ಹಿಂದಕ್ಕೆ ಮಾಡಿದಾಗ ನಾ ಏನ್ ಮಾಡಿದ್ರು ಇಲ್ಲೇ ಅದು ಭಂಡಾರ ಗೊತ್ತದ. ಹಿಂದಕ್ಕೊಮ್ಮೆ ಮಾತಾಡಿದ್ರು, ಟ್ರಕ್ನಾಗ ಹೋಗಿ ಮಾಡ್ಕೊಂಡು ಇದು ಮಾಡಿದ್ರು. ಹೋಗಲ್ಲಿ ಇವ್ನ ಅರೆಸ್ಟ್ ವಾರಂಟ್ ಹಾಕಿದ್ವಿ ಏನ್ರಿ. ಇವ್ರು ಹೋಗಿ ಇದ್ರಾಗ ಕೆ ಎಲ್ ಹಾಸ್ಪಿಟ್ಲಾಗ ಅಡ್ಮಿಟ್ ಆದ್ರು. ನಾ ಕೈ ಹಚ್ಚಿದೆಲ್ಲ ಮಾಡ್ತೀವಿ. ಆದ್ರೆ ಹೇಳ್ತೀನಿ, ಯಾರು ಸೀರಿಯಸ್ ತಗೋತಾರೆ ಅವ್ರನ್ನ? ನಾನೇ ಸೀರಿಯಸ್ ತಗೊಳಂಗಿಲ್ಲ. ಸುಮ್ಮನೆ ನಾನು ಭಾಳ ಸ್ವಲ್ಪ ಆ ಬಾಯಿ ಬಿಟ್ಟಿದ್ರು, ಭಾಳ ಬಾಯಿ ಮುಚ್ಕೊಂಡು ಮುಕ್ಳು ಮುಚ್ಕೊಂಡು ಕೂಡ್ಬೇಕು ನೋಡ್ತಾರೆ ಮಾಮರ. ನಿಮ್ ನಿಮ್ಗೆ ಅದು ಟೀಕಾ ಶಬ್ದ, ಅದು ನಮ್ದಲ್ಲ, ಅದು ಜವಾರಿ, ಅದು ಮೈಸೂರ್ದು. ಅದ್ರ ಅದ್ರ ಕಲ್ಕೋ ಮರ, ದಕ್ಷಿಣದದು.
ದಕ್ಷಿಣ ದಕ್ಷಿಣ.
ಹ್ಮ್ ಆಡು ಭಾಷೆ ಅಲ್ಲ ನಮ್ದು ಅದು.
ಸರ್, ಈಗ ನಿಮ್ಮ ಪ್ರಕಾರ
ಆಮೇಲೆ ಎಲ್ಲರೇ ಈ ಮದು ಮಾಡಿದ್ರೆ ನಡೆಯಂಗಿಲ್ಲ ಇದು ಏನ್ರಿ. Thank you ನನಗ.
sir, ನೀವು ಹೇಳ್ತಾ ಇರೋ ಪ್ರಕಾರ ಲಿಂಗಾಯತ ಧರ್ಮವನ್ನು ಒಡಿತಾ ಇರೋರು ಯಾರು?
ಆ
ಸಮಾಜವನ್ನು ಕಟ್ತಾ ಇರೋರು ಯಾರು? ಸ್ವಾಮೀಜಿಗಳ ಮಧ್ಯೆ ತಂದಿಟ್ಟು ಜಗಳವನ್ನು ಹಚ್ತಾ ಇರೋರು?
ನೋಡಪ್ಪ, ಬಸವ ಅಮ್ಮನ ಅಲ್ಲಿ ತನ ಹೋಗ್ಯಾರ ಅವರು. ಬಸವಣ್ಣವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ್ರು. ಸಿದ್ದೇಶ್ವರ ಸ್ವಾಮಿಗಳು ಏನ್ ಹೇಳ್ಯಾರ? ಜಾಗತಿಕ ಧರ್ಮಗಳು ಸಾರಗಳು ಅಂತ ಹೇಳಿದಾರ. ಜಾಗತಿಕ ಧರ್ಮದಲ್ಲಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಎಲ್ಲಾ ಧರ್ಮಗಳ ಜೊತೆಗೆ ಅವತರ ಸಾರಗಳು ಹೇಳಿದಾರ, ಲಿಂಗಾಯತ ಧರ್ಮ ಸಾರಗಳು ಹೇಳಿದಾರ. ಅದಕ್ಕೆಲ್ಲ ಹೇಳ್ಬೇಕಂದ್ರ ಇವತ್ತು ಒಂದು ಇವ್ರಾಗ ಸಾಲಂಗಿಲ್ಲ. ಅದನ್ನ ಫುಲ್ ಹೇಳ್ಬೇಕಂದ್ರೆ ಸ್ವಲ್ಪ ಎಲ್ಲ ಪ್ರವಚನ ದೊಡ್ಡದಾಕತ್ತದ ಗಾಡಿಗ ಏನ್ರಿ. ಧನ್ಯವಾದಗಳು ಎಲ್ಲರಿಗೂ. Thank you.